ಈ ದಿನ ನಮ್ಮ ಆನೇಕಲ್ ತಾಲೂಕಿನಲ್ಲಿ ರೈತ ಹುತಾತ್ಮರ ದಿನಾಚರಣೆಯನ್ನ ಮುತ್ತಾನೂರು ಗ್ರಾಮದಲ್ಲಿ ಆಚರಣೆ ಮಾಡಿ, ನಮ್ಮ ಭೂ ಸ್ವಾಧೀನಕ್ಕೆ ಒಳಪಡ್ತಾ ಇರತಕ್ಕಂಥ 20 ಗ್ರಾಮಗಳಲ್ಲಿ ಏನು ನಮ್ಮ ಅರಳಿ ಗಿಡ ಅಥವಾ ಬೋಧಿ ಮರ ವೃಕ್ಷವನ್ನ ನಾವು ನೆಡ್ತಾ ಇದ್ದೇವೆ. ಈ ಬೋಧಿ ವೃಕ್ಷವು ನಮ್ಮೆಲ್ಲರ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವದ ಸ್ಥಾನ ಪಡೆದಿರತಕ್ಕಂಥ ಗಿಡ ಇದು. ಇದನ್ನ ಬೆಳೆಸಿ ದೊಡ್ಡದು ಮಾಡಿ ನಮ್ಮ ಹೋರಾಟವನ್ನು ಶಕ್ತಿಯುತವಾಗಿ ನಾವು ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯಲ್ಲಿ ನಾವು ಭೂ ಸ್ವಾಧೀನ ವಿರುದ್ಧ ಗೆದ್ದಾಗ ನಾವು ಈ ಒಂದು ಗಿಡಕ್ಕೆ ನಮನ ಸಲ್ಲಿಸುವಂತಾಗ್ತದೆ. ಈ ದಿನ ಎಲ್ಲ ರೈತ ಬಂಧುಗಳು 20 ಗ್ರಾಮಗಳಲ್ಲಿ ಈ ಒಂದು ಬೋಧಿ ವೃಕ್ಷವನ್ನ, ಅರಳಿ ಮರವನ್ನ ಇವತ್ತು ಹಂದೇನಹಳ್ಳಿ ಗ್ರಾಮದಲ್ಲಿ ನೆಡ್ತಾ ಇದ್ದೇವೆ. ಇದಕ್ಕೆ ಬಂದಿರತಕ್ಕಂಥ ಎಲ್ಲಾ ರೈತ ಬಂಧುಗಳಿಗೂ, ಸುತ್ತಮುತ್ತಲ ಗ್ರಾಮದ ರೈತ ಬಂಧುಗಳಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ರೈತ ಹುತಾತ್ಮರ ದಿನಾಚರಣೆಯ ಅಂಗವಾಗಿ ಬಿಕ್ಕನಹಳ್ಳಿ ಗ್ರಾಮದಲ್ಲಿ ಅರಳಿ ಮರವನ್ನು ಇದು ನೆಟ್ಟು ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನೆನಪಿಸಿಕೊಂಡು ಈ ದಿನ ಇಲ್ಲಿ ಆಚರಿಸುತ್ತಿದ್ದೇವೆ.
ನವಲಗುಂದದಲ್ಲಿ ಹುತಾತ್ಮರ ದಿನಾಚರಣೆ ಆಚರಿಸುವ ಸಾವನ್ನಪ್ಪಿದಂತ ರೈತರಿಗೆ ಹುತಾತ್ಮ ದಿನಾಚರಣೆ ಆಚರಿಸ್ತಾ ಗಿಡವನ್ನು ನೆಡುವಂತ ಕಾರ್ಯಕ್ರಮ ಇವತ್ತು ಚಿಕ್ಕ ತಿಮ್ಸರದಲ್ಲಿ ಮಾಡ್ತಾ ಇದ್ದೀವಿ. ಮುಂದೆ ನಮಗೆ ಈ ಇದೇ ಆನೇಕಲ್ ತಾಲೂಕು ಭೂ ವಿರೋಧಿ ಹೋರಾಟಕ್ಕೆ ಇನ್ನೂ ಶಕ್ತಿ ಕೊಡ್ಲಿ ಅಂತ ನಮ್ಮ ರೈತರಿಗೆಲ್ಲ ಹಾರೈಸ್ಲಿ ಅವ್ರ ಮೇಲ್ಗಡೆಯಿಂದ.